ಮೊನ್ನೆ ಮೊನ್ನೆ ಎಷ್ಟಿದು?
ಪಾಪ, ಒಂದು ಬಾಳೆಹಣ್ಣು ಕೇಳಿದ್ಲ, ಎಷ್ಟು ಅಂತ ಯಾಕೆ ಕೇಳ್ಬೇಕಪ್ಪ?
ಇದೆಷ್ಟು?
ಯಾಕೆ ಅದನ್ನೆಲ್ಲ ಕೇಳಬೇಕಾ? ಸ್ಕೂಲ್ ಇಲ್ಲ ಅಲ್ಲ ಈಗ, ಮರ್ತೋಗಿದೆ ಪಾಪ ಅವಳಿಗೆ.
ಎಷ್ಟಿದು?
ಹೇಳ್ತೀನಿ, ನೆನ್ಪು ಮಾಡ್ಕೋ. ಬೇಗ ಹೇಳ್ತೀನಿ. ಅದೆಷ್ಟು ನಂಬರಾ? ಹಾಂ ಹಾಂ. ಈಗ ಕೊಡಿ ಬಾಳೆಹಣ್ಣ ನಮ್ಮ ಚಿನ್ನಿಗೆ.
ಓಕೆ, ತಗೊಳ್ಳಿ.
ಚಿನ್ನಿ, ಹ್ಞೂ.
ನೀ ಕೈ ತೊಳ್ಕೊಂಡಿದ್ಯಾ ಫಸ್ಟ್? ಅದೇ ಆಯ್ತು.
ಚಿನ್ನಿ, ಅಪ್ಪಗೆ ಎಂತ ಗೊತ್ತಿಲ್ಲ, ನೀ ಹೇಳಿಕೊಡು, ಹೇಳಿಕೊಡೆ, ಹಾಡು ಹೇಳಿಕೊಡೆ. ಓಯ್, ಅಯ್ಯೋ, ಅಲ್ಲಿ ನೋಡಿ.
ಮೂಕನಾದೆ ಬಿಟ್ಟೆ.
ಪಾ, ಏನು ಹೊಡಿತಾಳೆ ಗೊತ್ತಾ ಇವಳು ನನಗೆ? ಯಾಕೆ ಹೊಡಿತೀಯಾ? ಸುಮ್ಮ ಸುಮ್ಮನೆ ಹೊಡಿತ್ಲ ನಾ ನೋಡಿ ನನಗೆ. ಈಗ ಕೊಡ್ತೆ ನೋಡು ಬಡ್ಗಿ, ಸಾಮ ತಿಂತೆ. ಹೋಗಲ್ಲ, ಅದಿಷ್ಟು ಪಾತ್ರೆ ಎತ್ತಿಡು ಹೋಗು. ಅದು ನಿನ್ನ ಕೆಲಸ ಅಲ್ವಾ? ಹಾಂ, ಎತ್ತಿಡೆ. ಇಲ್ಲ, ಊಟ ಹಾಕೋದಿಲ್ಲ ಇವತ್ತು. No chicken, nothing. ಹೋಗು ಹೋಗೋದಿಷ್ಟು ಎತ್ತಿಡು. ಆಮೇಲೆ ನಮ್ಮ ಚಿನ್ನಿ ಗ್ರೇಟು ಅಂತ ತೋರಿಸ್ಬೇಕು. ಎಲ್ಲ ಉಲ್ಟಾ ಪಲ್ಟಾ ಎಲ್ಲ ಮಾಡಿಡಿ, ಅವಳೇ ಹುಡುಕಿ ಮಾಡಬೇಕು.
ಎಲ್ಲ ಮಾಡಿ.
ನೋಡು ನೋಡು, ಅದನ್ನ ನೋಡಬಾರ್ದು, ಅದನ್ನ ತೆಕ್ಕೊಳ್ಳಿ. ಅದು ಅದು ಆ ಶೀಟು.
ನೋಡ್ತಿಲ್ಲ ಅವಳು.
ಅದನ್ನ ನೋಡದೆ ಮಾಡಬೇಕು. ನಾ ಅದನ್ನು ತಗೊಂಡು ಹೋಗ್ತೀನಿ. ಹಾಂ, ಮೆಗಾ ಮಚ್ಚು. <laughs> ಎಂತ ಮಚ್ಚು, ಎಂತೆಲ್ಲ ಹೇಳ್ತು ಮಾರ್ರೆ. ಮೊನ್ನೆ ಅಲ್ಲ, ನಿನ್ನೆ ಗುಜರಾತಿಗೆ ಹೋಗಿ ಬಂತು ಅನ್ಕೊಂಡು ಗುಜರಾತ್ ಭಾಷೆನೂ ಬಂತು. ಓ ಸೂಪರ್ ಸೂಪರ್ ಚಿನ್ನಿ, ಮಾಡಾಯ್ತಾ? ಕಂಪ್ಲೀಟ್ ಆದ ಕೂಡ ನಾನು ಬರ್ತೀನಿ. ಹಾಂ ಚಿನ್ನಿ, ಸುಮ್ಮನೆ ಹಗುರ. ಏ, ಬೀಳಿಸ್ದೆ ಅಂದರೆ ಹೆಂಗೆ ಪೆಟ್ಟು ತಿಂತೆ ಅಂತ ನೋಡ್ತಾ ಇರೋ.
ಹೋಗು, ಹೋಗ್ತಾ ಉಂಟು, ಕೊಡ ಅಮ್ಮ.
ಹ್ಞೂ, ಹಾಗೆ ಹೋಗು. ಅದೆಲ್ಲ ಎತ್ತಿಡ, ಎತ್ತಿಡ, ಕಸ ಎಲ್ಲ ಎತ್ತಿಡ. ಯಾಕೆ ಎತ್ತಿಡಲ್ಲ? ಸೈಡಿಗೆ ಹಾಕು, ಸೈಡಿಗೆ ಹಾಕು, ಹಾಕು ಸೈಡಿಗೆ. ನೋ ಬಿರಿಯಾನಿ ಇಲ್ಲ, ಕಬಾಬ್ ಇಲ್ಲ, ಏನೂ ಇಲ್ಲ.
ಎಷ್ಟದು? ಎರಡಾಯ್ತು.
ಎರಡಾಯಿತು, ಇನ್ನೊಂದು ಬೇಕು. ಹೋಗೆ ಹೋಗೆ, ನಾಟಕ ಮಾಡಿ ಸಾಕೆ ಕೆಪ್ರಿ. ಹೋಗೆ ಹೋಗೆ ಪ್ಲೀಸ್. ಅದೆಷ್ಟು ಎತ್ತಿಡ್ತೀನಿ, ಮತ್ತಿಲ್ಲ ಅಂದ್ರೆ ಅದು ಕಳೆದೋಗುತ್ತೋ, ಆಮೇಲೆ ಏನೂ ಇಲ್ಲ ಆಗುತ್ತೋ. ಚಿನ್ನಿ, ಎಲ್ಲಿಗೆ ಹೋಗ್ತಾ ಇದೆಯಾ? ಹಾಂ.
ನನ್ನ ಜೊತೆ ಹೋಗ್ತಾ ಇದ್ದೆ. Happy birthday.
ಹೌದಾ? ಅಣ್ಣ ಬರ್ತಡೆಯಾ? ಏನು ಗಿಫ್ಟ್ ಕೊಡ್ತಾ ಇದೆಯಾ ಅಣ್ಣಗೆ?
ನನಗೆ.
ಹೌದಾ?
ಫೋನ್ ರಂಡೆ.
ಚಿನಿ, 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 ಎಲ್ಲಿಗೆ ಹೋಗ್ತಾ ಇದೆಯಾ? ಎಲ್ಲಿಗೆ ಹೋಗ್ತಾ ಇದ್ದೆ ಹೇಳಲ್ಲ, ಎಲ್ಲ ಕೇಳ್ತಾ ಇದ್ರ. ಹಾಂ, ಹೇಳು ಹೇಳ.
ನಾನು ಹೋಗ್ತಾ ಇದ್ದೆ.
ಹೌದಾ? ಏನಕ್ಕೆ ಏನಕ್ಕೆ ಹೇಳ? ಯಾರ ಬರ್ತಡೆಗೆ ಹೋಗ್ತಾ ಇದೆಯಾ?
ದಾದಾ ಬರ್ತಡೆ ಹೋಗ್ತಾ ಇದೆ.
ಹೌದಾ? ಹ್ಞೂ, ಹೋಗ್ಬಿಟ್ಟು ಏನಂತ ವಿಶ್ ಮಾಡ್ತೆ ಅಣ್ಣಗೆ ಗಿಫ್ಟ್ ಕೊಟ್ಬಿಟ್ಟು?
Birthday to you.
ಹೌದಾ?
Happy birthday ದಾದಾ.
ಆ.
ಗಿಫ್ಟ್.
ಗಿಫ್ಟ್ ಕೊಡ್ಬೇಕಾ? ಕೊಡ್ತೀಯಲ್ಲ ಮತ್ತೆ, ನೀ ಹಾಗೆ ತಗೊಬರ್ಬೇಡ. ಓಕೆ. ಹ್ಞೂ, ಈಗ ಚಂದ ಮಾಡಿ ಮೇಕಪ್ ಎಲ್ಲ ಮಾಡ್ಕೊಂಡು ಹೊರಡು. ಹ್ಞೂ, ನಮ್ಮ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಅವರು ಪೌಡ್ರ್ ಹಚ್ತಾ ಇದ್ದಾರೆ.
ರೆಡಿ.
ಈಚೆ ಬಾ ಮಗ. ಹ್ಞೂ.
ಮಂಡೆ ಆಯ್ತಾ? ಒಂದು ಟಿಕ್ಲಿ ಸಣ್ಣ.
ಟಿಕ್ಲಿ ಎಲ್ಲುಂಟು? ಹಾಂ, ಅದ್ರಲ್ಲಿ ಉಂಟು ತಡ್ರಿ. ಹ್ಞೂ ಹ್ಞೂ, ವಿಶ್ ಮಾಡಾಯ್ತಾ? ಗಿಫ್ಟ್ ಕೊಡು ಅಣ್ಣಗೆ.
ಅದೆಲ್ಲ ಬೇಡ, ಹೋಗು.
ಬಾಯ್ ಬಾಯ್. ಎಂತದ ಇಟ್ಕೊಂಡು ಹೋಗ್ತಿದ್ಲಲ್ಲ ಮಾರ್ರೆ, ಹೋದ್ಲಾ ಅಂತ. ಡೈರೆಕ್ಟ್ ಹೋದ್ಲ?
ಓಪನ್.
ಓಪನ್ ಇದೆ ಹಾಗಾಗಿ. ಹ್ಞೂ.